ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to YouTube my channel. ನಾನು ಇವತ್ತು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಅಕ್ಕ ನನಗೋಸ್ಕರ ಅಂತ ಎಷ್ಟು ಕಷ್ಟಪಟ್ಟು ಎಷ್ಟು ನೀಟಾಗಿ ಫಿನಿಶಿಂಗ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಒಂದಕ್ಕಿಂತ ಒಂದು ಕ್ಯೂಟ್ ಮಸ್ತ್ ಕಾಣಿಸ್ತಾ ಇದೆ ನೋಡಿ. ಉನಲ್ ಥ್ರೆಡ್ಡಿನಿಂದ ಮಾಡಿದ್ದಾರೆ. ಇದನ್ನು ಒಂದು ಗಾಜಿನ ಬಾಟಲ್ ಸೀಸನ ತೊಗೊಂಡು ಅದಕ್ಕೆ ಈ ರೀತಿ ಡೆಕೋರೇಷನ್ನ ಮಾಡಿದ್ದಾರೆ ನೋಡಿ. ಅದರಲ್ಲಿ ಫ್ಲವರ್ಸ್ ಅದು ಏನು ಭೀ ಹಾಕಿಟ್ರೆ ತುಂಬಾ ಡೆಕೋರೇಷನ್ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ ನಮ್ಮ ಸಿಸ್ಟರ್ ಅಂತೂ. ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿ ನೋಡಿ ಇವತ್ತು ನಾನು ತೊಗರೆಕಾಯಿನ ಹಾಕಿ ಬಜ್ಜಿನ ಮಾಡ್ತಾಯಿದ್ದೀನಿ. ಮಾಡೋದು ಯಾವ ರೀತಿ ಅಂತ ನೋಡೋಣ ಬನ್ನಿ. ಇಲ್ಲಿ ತೊಗರೆಕಾಯಿನ ಸುಲ್ದಿ ಪಾತ್ರೆಗೆ ತೊಗೊಂಡಿದ್ದೀನಿ ನೋಡಿ. ಇವಾಗ ಕುಕ್ಕರ್ಗೆ ಎರಡು ವಿಸ್ ಮೂರು ವಿಸಿಲ್ ಕೂಗಿಸ್ಕೋತೀನಿ ನೋಡಿ ನಾನು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಹುಣಸೆಕಾಯಿನ ಇದರಲ್ಲೇ ಮತ್ತೇನು ಕುದಿಸ್ಕೊಳ್ಳೋದು ಅಂತ ಇದರಲ್ಲೇ ಕುದಿಸ್ಕೊತಾ ಇದ್ದೀನಿ ನೋಡಿ. ಎರಡು ವಿಸಿಲಿಗೆ ಕು ಅವನ್ನ ತೆಗೆದುಬಿಡಬೇಕು. ಇಲ್ಲಿ ನೋಡಿ ನಾನು ಮೂರು ವಿಸಿಲ್ ಕೂಗಿಸ್ಕೋತೀನಿ. ಇವಾಗ ಕುದ್ದಿದೆ ನೋಡಿ. ಇಲ್ಲಿ ನೋಡಿ ಅವೆಲ್ಲ ತೆಕ್ಕೋತೀನಿ ನಾನು, ಯಾವ ರೀತಿ ಕುದ್ದಿದೆ ನೋಡಿ ಇಲ್ಲಿ. ಅಷ್ಟನ್ನು ತೆಕ್ಕೊಂಡಿದ್ದೀನಿ ಇವಾಗ. ಇಲ್ಲಿ ನೋಡಿ ಈ ರೀತಿ ಕುದ್ರೆ ಸಾಕು. ಹುಣಸೆಕಾಯಿನ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಈ ಕಡೆ ಪಾಲಕ್ನ ಸೋಸ್ಕೊಳ್ಳೋಕ್ಕೆ ಇಲ್ಲಿ ತೊಗೊಂಡಿದ್ದೀನಿ ನೋಡಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತೀನಿ ಇವಾಗ. ಇಲ್ಲಿ ನೋಡಿ ಅದಕ್ಕೆ ಏನೇನು ಬೇಕಾಗಿದೆ ಅಂತ ನಾನು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಮೆಣಸಿನ್ಕಾಯಿನ ಗ್ರೈಂಡರ್ ಮಾಡೋಕ್ಕೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕುದಿಸಿ ನಾನು ನೀರನ್ನ ಜಾನ್ಕೊಂಡು ಒಂದು ಪ್ಲೇಟಿಗೆ ಅವನ್ನ ಕುದಿಸಿರೋದ ತೆ ತೊವರೆಕಾಯಿನ ತೊಗೊಂಡಿದ್ದೀನಿ ನೋಡಿ. ಇಷ್ಟು ಪಾಲಕ್ ತೊಗೊಂಡಿದ್ದೀನಿ ನೋಡಿ. ಹಾಗೆ ಇಷ್ಟು ಮೆಂತ್ಯ ಪಲ್ಯನ ತೊಗೊಂಡಿದ್ದೀನಿ. ಈ ಕಡೆ ಅಂತೂ ಬಾ ಕಾಯ್ಲಕ್ಕೆ ಬೊಗಣಿನ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಮೆಣಸಿನ್ಕಾಯಿನ ಗ್ರೈಂಡರ್ ಮಾಡ್ಕೋತಾ ಇದ್ದೀನಿ ನೋಡಿ ಇವಾಗ ನಾನು. ಅದಕ್ಕೆ ಸ್ವಲ್ಪ ಸಾಲ್ಟ್ನ ಹಾಕಿ ಆಯಿಲ್ ಹಾಕಿದ್ದೀನಿ. ಕಾದಿದೆ ಬೊಗಣಿ, ಅದಕ್ಕೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಚಟ್ಪಟ ಅನ್ನುವಾಗ ಬೆಳ್ಳುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಹಾಕಿದ್ದೀನಿ ನೋಡಿ. ಈಗ ಸ್ವಲ್ಪ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಇಲ್ಲಿ ನೋಡಿ ಫ್ರೈ ಇದೆ. ಹಸಿ ಪೇಸ್ಟ್ನ ಹಾಕ್ತಾಯಿದ್ದೀನಿ ನಾನು, ಮೆಣಸಿನ್ಕಾಯಿ ಪೇಸ್ಟ್ನ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ. ಇಲ್ಲಿ ನೋಡಿ ಫ್ರೈ ಆಗಿದೆ. ಇವಾಗ ನಾನು ಅದಕ್ಕೆ ಮೆಂತ್ಯ ಪಲ್ಯ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನಲ್ಲ, ಅದಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಇವಾಗ ಅಷ್ಟೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನಾನು ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದೆರಡು ನಿಮಿಷ ಮುಚ್ಚಿಡಿ ಹಾಗೆ. ಇವಾಗ ಎರಡು ನಿಮಿಷ ಆಗಿದೆ ನೋಡಿ. ಪಾಲಕ್ನ ಹಾಕೋತಾ ಇದ್ದೀನಿ ನೋಡಿ. ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೂ ಎರಡು ನಿಮಿಷ ಬಿಡ್ತಾಯಿದ್ದೀನಿ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ಕಲರ್ಗೋಸ್ಕರ ನಾನು ಅರಿಶಿನ ಹಾಕೋತಾ ಇದ್ದೇನೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹುಂಚೆಕಾಯಿ ಕುದ್ದಿರೋ ತೊಗೊಂಡಿದ್ದೀನಲ್ಲ, ಅದನ್ನು ಚೆನ್ನಾಗಿ ಕಿವುಚ್ಕೊಂಡು ಇವಾಗ ನೀರನ್ನ ಹಾಕೋತಾ ಇದ್ದೀನಿ ನೋಡಿ. ನಾನು ಒಂದೂವರೆ ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ನೋಡಿ. ಇಷ್ಟು ಈ ರೀತಿಯಾಗಿದೆ. ರುಚಿಗೆ ತಕ್ಕಷ್ಟು ನೋಡಿ ಸಾಲ್ಟನ್ನ ಹಾಕ್ಕೊಳ್ಳಿ. ಅದೇ ಹೆಸರು ಬರೋವಾಗ ಬಿಟ್ಬಿಡಿ. ಇವಾಗ ಇಲ್ಲಿ ನೋಡಿ ಕುದಿಸಿರೋ ತೊಗರಿಕಾಯಿ ತೊಗೊಂಡಿದ್ದೀನಲ್ಲ, ನಾವು ಒಂದೂವರೆ ಸ್ಪೂನಿಂದ ತೊಗೋತಾ ಇದ್ದೀನಿ. ಅದನ್ನು ತರಿ ತರಿಯಾಗಿ ನಾನು ಸ್ವಲ್ಪ ಗ್ರೈಂಡರ್ನ ಮಾಡ್ಕೋತೀನಿ ಅದನ್ನು. ಈ ಕಡೆ ಅಂತೂ ಹೆಸರು ಬಂದಿದೆ. ಇವಾಗ ನಾನು ಅವನ್ನ ತೊಗರಿಕಾಯಿ ಬೀಜನ ಹಾಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ತೆಗೆದಿಟ್ಕೊಂಡಿರೋಂಥದ್ದು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡರ್ನ ಮಾಡ್ಕೋತಾ ಈ ಥರ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ಸ್ವಲ್ಪ ಸ್ವಲ್ಪ ಈ ಥರ ಗ್ರೈಂಡರ್ ಮಾಡಿ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ ನೋಡಿ. ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಅಳಸು ನಾನು ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಇಲ್ಲಿ ಹಾಕಿದ್ದೀನಲ್ಲ, ಸ್ವಲ್ಪ ಸ್ವಲ್ಪ ಅದನ್ನು ಹಾಕೋತಾ ತಿರುವಿ. ಅದನ್ನು ಬಿಡಬೇಡಿ, ಹಾಗೆ ಗಟ್ಟಿಯಾಗುತ್ತೆ ಹಿಟ್ಟನ್ನ. ಹಾಗೆ ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ ನಾನು ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಹದಕ್ಕೆ ಬಂದಿದೆ ನೋಡಿ.
ಸ್ವಲ್ಪ ಮಸಾಲಾನ ಹಾಕೋತಾ ಇದ್ದೀನಿ ನೋಡಿ ನಾನು. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಕುದಿಲಕ್ಕೆ ಬಿಡ್ತಾ ಇದ್ದೀನಿ ನೋಡಿ. ಯಾವ ರೀತಿ ಕುದೀತಾ ಇದೆ ಅಂತ ನೋಡಿ. ಅವಾಗವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ, ಯಾಕಂದರೆ ತಳ ಸೀದುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ, ಲಾಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗಂತೂ ಕುದ್ದಿದೆ. ಇಲ್ಲಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಚಪಾತಿ, ರೊಟ್ಟಿ, ಸಜ್ಜೆ ರೊಟ್ಟಿ ಯಾವುದ್ರ ಜೊತೆ ಉಂಡ್ರು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಎರಡು ದಿವಸ ತಿಂದರೂ ಏನಾಗಲ್ಲ. ಇಲ್ಲಿ ನೋಡಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅನ್ನ, ರೊಟ್ಟಿ, ಚಪಾತಿ, ಸಜ್ಜೆ ರೊಟ್ಟಿ ಯಾವುದ್ರ ಜೊತೆ ತಿಂದರೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತೂ. ನೀವು ಯಾರು ಈ ರೀತಿ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಒಂದು ಸಾರಿ ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.